ಹಾಯ್ ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಶಬೀರ್ ಮಾತಾಡ್ಲಿಕತ್ತೀನಿ. ನೋಡ್ರಿ, ಮನೆ ಕಟ್ಸೋಕ್ಕಿಂತ ಮುಂಚೆ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡ್ರಿ ಅಂತ ನಾನು ಟೈಟಲ್ ಹಾಕಿರೋದು ಯಾಕಪ್ಪ ಅಂತಂದರೆ, ನೀವು ಯಾವಾಗಾದರೂ ಮನೆಯನ್ನು ಕಟ್ಟಿಸ್ತಿರ್ತೀರಿ. ಯಾಕ ಯಾಕಪ್ಪ ಅಂತಂದರೆ ಮುಂಚೆ ನೀವು ಯಾವಾಗಲೂ ಮನೆಯನ್ನು ಕಟ್ಸಿರಲ್ಲ. ಒಂದೇ ಒಂದು ಸಾರಿ ಮನೆ ಕಟ್ತಿರ್ಬೇಕಾದ್ರೆ ನಮಗೆ ಸಾಕಷ್ಟು ಅನುಭವಗಳು ಇರೋದಿಲ್ಲ. ಅದರಿಂದ ಮನೆ ಕಟ್ಟುವ ಗೌಂಡಿಗಳಾಗಿರ್ಬೋದು ಅಥವಾ ಮರಳನ್ನು ಇಳಿಸಕ್ಕೆ ಬಂದಿರುವಂಥ ಕೆಲಸಗಾರರಾಗಿರ್ಬೋದು ನಮಗೆ ಸಾಕಷ್ಟು ಲಾಸನ್ನು ಮಾಡಿ ಹೋಗ್ತಾರೆ. ಅದರೊಳಗಡೆ ನಮಗೆ ಅನುಭವ ಇರದೇ ಇರೋ ಕಾರಣದಿಂದ ನಾವು ಸಿಕ್ಕಾ ಸಿಕ್ಕಾಪಟ್ಟೆ ಲಾಸನ್ನು ಅನುಭವಿಸ್ಬೇಕಾಗತ್ತೆ. ಮಾಲೀಕರೇ ನಾವು ಆಗಿರೋದ್ರಿಂದ ಯಾವುದೇ ಒಂದು ಲಾಸ್ ಆದರೂ ಕೂಡ ಆ ಮನೆ ಕಟ್ಸ್ತಿರುವಂಥ ಮಾಲೀಕರಿಗೆ ಲಾಸ್ ಆಗುತ್ತೆ. ಸೊ ಇದರಿಂದ ನಾವು ಕೆಲವೊಂದಿಷ್ಟು ಕಾಂಟ್ರಾಕ್ಟರ್ಗಳ ಬೇಸಿಗೆ ನಾವು ಹೋಗ್ತೀವಿ. ಆದರೆ ಅವರು ದುಡ್ಡನ್ನು ನಮ್ಮ ಸಿಕ್ಕ ಸಿಕ್ಕಾಪಟ್ಟೆ ದುಡ್ಡನ್ನು ಕೇಳ್ತಾರೆ. ಅಷ್ಟೇ ಅಲ್ಲದೆ ನಾವು ಅಕಸ್ಮಾತಾಗಿ ಒಂದು ಮನೆಯನ್ನು ಕಟ್ಟಿಸ್ಬೇಕಪ್ಪ ಅಂತಂದರೆ ಅನುಭವ ಇಲ್ಲದೆ ಇರ್ದ ಇರೋದ್ರಿಂದ ಸಾಕಷ್ಟು ಲಾಸನ್ನು ಅನುಭವಿಸ್ತೀವಿ. ಸೊ ಇದಕ್ಕೋಸ್ಕರ ಮುಂಚೆ ನಾವು ಯಾವಾಗಾದ್ರೂ ಮನೆ ಕಟ್ಟೋಕ್ಕಿಂತ ಮುಂಚೆ ಯಾವುದಾದ್ರೂ ಕಾಂಟ್ರಾಕ್ಟ್ರು ಯಾವುದಾದ್ರೂ ಇಂಜಿನಿಯರು ಕನ್ಸಲ್ಟ್ ಮಾಡೋಕ್ಕಿಂತ ಮುಂಚೆ ಯಾರಾದರೂ ಮನೆ ಕಟ್ಟಿರೋರನ್ನು ನಾವು ಕನ್ಸಲ್ಟ್ ಮಾಡೋದ್ರಿಂದ ನಮಗೆ ಸಿಕ್ಕಾಪಟ್ಟೆ ಅನುಭವಗಳು ಗೊತ್ತಾಗುತ್ತೆ. ಸೊ ಆದ್ದರಿಂದ ಒಂದು ಒಬ್ಬ ಮನೆ ಕಟ್ಟಿರುವವರಾಗಿರುವಂಥ ನಾನು ಸೊ ನನಗೆ ಆಗಿರುವಂಥ ಸಾಕಷ್ಟು ಅನುಭವಗಳನ್ನು ಯಾವ ತೀರಿ ಯಾವ ರೀತಿಯಾಗಿ ಕ್ವಾಲಿಟಿಯಾಗಿ ಮನೆ ಕಟ್ಟಿಸ್ಬೇಕು, ವಸ್ತುಗಳು ಯಾವ ರೀತಿ ಕ್ವಾಲಿಟಿಯಾಗಿರಬೇಕು ಅಂತ ತಿಳ್ಕೊಬೇಕು ಅನ್ನೋದನ್ನ ಎಲ್ಲವನ್ನು ಈ ವಿಡಿಯೋದೊಳಗೆ ತಿಳಿಸ್ಕೊಡ್ತೀನಿ. ನೀವು ಮನೆ ಕಟ್ಟೋರಾಗಿದ್ದರೆ ಈ ವಿಡಿಯೋ ನಿಮಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಆದ್ದರಿಂದ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಇದರಿಂದ ನೀವು ಸಾಕಷ್ಟು ಅನುಭವಗಳನ್ನು, ನನಗಾಗಿರುವಂಥ ಅನುಭವಗಳನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಸೊ ಬನ್ನಿ, ಯಾವ್ಯಾವ ಅನುಭವಗಳನ್ನು ಅನ್ನೋದನ್ನು ನಾನು ನಿಮ್ಗೆ ಹೇಳ್ತೀನಿ. ಮನೆ ಕಟ್ಟುವ ಮುಂಚೆ ನಾವು ಇಟ್ಟಂಗಿಗಳನ್ನು ಇಳ್ಕೊಳ್ತಾ ಇರ್ತೀವಿ. ಸೊ ಇಟ್ಟಿಗೆಗಳನ್ನು ಇಳಿಸ್ಕೊತಿರ್ಬೇಕಪ್ಪ ಅಂತಂದರೆ ಇವು ಸಾವಿರಾರು ಗಂಟ್ಲೆ ಇಟ್ಟಿಗೆಗಳನ್ನು ಒಂದೇ ಸಾರಿ ನಾವು ಇಳಿಸ್ಕೋಬೇಕಪ್ಪ ಅಂತಂದರೆ ಇವುಗಳ ನಂಬರನ್ನು ಕ್ಯಾಲ್ಕುಲೇಟ್ ಮಾಡೋಕೆ ಆಗೋದೇ ಇಲ್ಲ ಅವ್ರು ಇಳಿಸುವಾಗ. ಆದರೆ ಇವುಗಳಿಗೆ ನಂಬರ್ ಮೇಲೆ ನಾವು ದುಡ್ಡು ಕೊಡ್ತಿರ್ತೀವಿ. ಯಾಕೆ ಏನಪ್ಪ ಅಂತಂದರೆ ಒಂದು ಇಟ್ಟಂಗಿಗೆ ಯಾ ಏಳು ರೂಪಾಯಿ ಕ ವ್ಯಾಲ್ಯೂ ಇರುತ್ತೆ. ಸೊ ಸಾವಿರಗಟ್ಟಲೆ ಇಟ್ಟಿಗೆಗಳನ್ನು ಇಳಿಸ್ತಿರ್ಬೇಕಾದ್ರೆ ನಮಗೆ ನಾ ಕಡಿಮೆ ನಂಬರಲ್ಲಿ ಇಳಿಸಿ ಹೋಗಿ ಜಾಸ್ತಿ ದುಡ್ಡನ್ನು ತೊಗೊಂಡು ಹೋಗುವಂಥ ಒಂದು ಲಾಸನ್ನು ನೋಡ್ತೀವಿ. ಅಷ್ಟೇ ಅಲ್ಲದೆ ಸಮ್ಟೈಮ್ಸ್ ಇಟ್ಟಿಗೆಗಳು ಕ್ವಾಲಿಟಿ ಇಟ್ಟಂಗಿಗಳು ಇರೋದಿಲ್ಲ. ಸೊ ಆದ್ದರಿಂದ ಕ್ವಾಲಿಟಿ ಇಟ್ಟಂಗಿಗಳು ಇದಾವೋ ಇಲ್ಲೋ ಅಂತ ಯಾವ ರೀತಿ ತಿಳ್ಕೊಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಮನೆಗಾಗಿ ಮರಳನ್ನು ಕೊಂಡ್ಕೊತಿರ್ತೀವಿ. ಬಟ್ ಆದರೆ ಆ ಟೈಮ್ ಕಡೆ ಕ್ವಾಲಿಟಿಯಾಗಿರುವಂಥ ಮರಳು ಇದೆಯೋ ಇಲ್ಲೋ, ಅಥವಾ ಸಮ್ಟೈಮ್ಸ್ ಇದ್ರೊಳಗಡೆ ಏನಾಗತ್ತೆಪ್ಪ ಅಂತಂದರೆ ಮಣ್ಣು ಮಿಶ್ರಿತ ಆಗಿರುತ್ತೆ. ಸಮ್ಟೈಮ್ಸ್ ಇದ್ರೊಳಗಡೆ ದೊಡ್ಡ ದೊಡ್ಡ ಹರಳುಗಳು ಮಿಕ್ಸ್ ಆಗಿರ್ತವೆ. ಸೊ ದೊಡ್ಡ ಹರಳುಗಳು ಮಿಕ್ಸ್ ಆದರೆ ಅದು ನಮಗೆ ಈಸಿಯಾಗಿ ಗೊತ್ತಾಗುತ್ತೆ. ಬಟ್ ಇದರೊಳಗಡೆ ಮಣ್ಣು ಮಿಕ್ಸ್ ಆಗಿತ್ತಂದರೆ ನಾವು ಯಾವ ರೀತಿ ತಿಳ್ಕೊಬೇಕು? ಮನೆಗೆ ಸ್ಲ್ಯಾಪ್ ಹಾಕೋಕ್ಕೋಸ್ಕರ, ಮನೆಗೆ ನೆಂಟಲ್ ಹಾಕೋಕ್ಕೋಸ್ಕರ, ಈ ಎಲ್ಲ ಕೆಲಸಗಳಿಗೆ ಅಂದರೆ ಮನೆ ಮುಂದೆ ಕಾಂಕ್ರೀಟ್ ಹಾಕೋದು ಸರ ಹಾಕೋದರ ಸಲುವಾಗಿ ಸೊ ನಮಗೆ ಮೇನ್ ಇಂಪಾರ್ಟೆಂಟಾಗಿ ಈ ರೀತಿ ಕಡಿಗಳನ್ನು ಯೂಸ್ ಮಾಡ್ಕೊತೀವಿ. ಸೊ ಈ ಕಡಿಗಳು ಬೇರೆ ಬೇರೆ ಕೆಲಸಕ್ಕೆ ಬೇರೆ ಬೇರೆ ಸೈಜಿನ ಕಡಿಗಳು ಬೇಕಾಗಿರ್ತವೆ. ಸಮ್ಟೈಮ್ಸ್ ಈ ಕಡಿಗಳು ಕೂಡ ಕ್ವಾಲಿಟಿ ಇರೋದಿಲ್ಲ, ಆದರೆ ಬೇಕಾಗಿರುವಂಥ ಸೈಜ್ಗೆ ನಮಗೆ ಸಿಗೋದಿಲ್ಲ. ಯಾವುದಕ್ಕೆ ಯಾವ ರೀತಿ ಸೈಜ್ ಇರುವಂಥ ಕಡಿನ ಬಳಸಬೇಕು ಅನ್ನೋದನ್ನು ಕೂಡ ಈ ವಿಡಿಯೋದೊಳಗಡೆ ನೋಡೋಣ ಅಂತ. So first of all quality ಇಟ್ಟಂಗಿಗಳನ್ನು ಮತ್ತು ಜೊತೆಗೆ ಅವರು ಇಟ್ಟಂಗಿಗಳನ್ನು ಇಳಿಸ್ಕೊಳ್ಳುವಾಗ ಯಾವ ರೀತಿ ಕ್ಯಾಲ್ಕುಲೇಷನ್ ಮಾಡಬೇಕು ಅನ್ನುವಂಥದ್ದನ್ನು ನೋಡೋಣಂತ. ಸೊ ಫಸ್ಟ್ಗೆ ನೀವು ಬಂದು ಅವರು ಇಟ್ಟಂಗಿಗಳನ್ನು ನಿಮ್ಗೆ ಇಳಿಸ್ಬೇಕಪ್ಪ ಅಂತಂದ್ರೆ ಅವರು ನಿಮ್ಮೊಂದು ಪ್ರಶ್ನೆ ಕೇಳ್ತಾರೆ. ಏನಪ್ಪ ಅಂತಂದ್ರೆ, ನೀವು ಇಟ್ಟಂಗಿಗಳನ್ನ ಗಾಡಿ ಒಳಗಿರುವಾಗಲೇ ಲೆಕ್ಕ ಮಾಡ್ಕೊತಿರೋ ಅಥವಾ ಗಾಡಿಯಿಂದ ಇಳಿಸಿದಾಗ ಲೆಕ್ಕ ಮಾಡ್ಕೊತಿರೋ ಅಂತ ಕೇಳ್ತಾರೆ.
ಸೊ ಬೆಸ್ಟಪ್ಪ ಅಂತಂದ್ರೆ ನನ್ನ ಎಕ್ಸ್ಪೀರಿಯೆನ್ಸ್ ಪ್ರಕಾರ ಇಟ್ಟಂಗಿಗಳನ್ನು ಕೆಳಗಡೆ ಇಳಿಸಿದ್ದರಿಂದ ಆ ಲೆಕ್ಕ ಮಾಡ್ಕೊಳ್ಳೋದು ಭಾರಿ ಬೆಸ್ಟ್. ಯಾಕಪ್ಪ ಅಂತಂದ್ರೆ ಒಂದು ಲೆವೆಲ್ ಒಳಗೆ ಜೋಡಿಸಿರ್ತಾರೆ. ಸೊ ಅದರಿಂದ ಗಾಡಿ ಒಳಗಡೆ ಆದರೆ ಡಿಫ್ರೆಂಟ್ ಶೇಪ್ ಒಳಗೆ ಕುಂತಿರ್ತದೆ, ಗಾಡಿ ಯಾವ ಥರ ಇರುತ್ತೋ ಆ ಥರ. ಅವು ನಾಲ್ಕು ಕಡೆಯಿಂದ ನಮ್ಗೆ ಕ್ಲಿಯರಾಗಿ ಕಾಣಲ್ಲ ರೀ. ಸೊ ಆದ್ದರಿಂದ ಸೊ ಆದಮೇಲೆ ಕ್ಯಾಲ್ಕುಲೇಷನ್ ಮಾಡ್ಕೊಳ್ಳೋದು ಬೆಸ್ಟು. ಯಾವ ಥರ ಕ್ಯಾಲ್ಕುಲೇಷನ್ ಮಾಡಬೇಕಪ್ಪ ಅಂತಂದ್ರೆ ನಾವು ನಾರ್ಮಲಾಗಿ ಮ್ಯಾಥ್ಸ್ ಒಳಗೆ ಕ್ಯಾಲ್ಕುಲೇಷನ್ ಮಾಡುವಾಗ ಯಾವ ರೀತಿ ವ್ಯಾಲ್ಯೂ ಕ್ಯಾಲ್ಕುಲೇಷನ್ ಮಾಡ್ತೀವೋ, ಉದ್ದ, ಅಗಲ, ಎತ್ತರ ಅಂದರೆ ಅಗಲಕ್ಕೆ ಎಷ್ಟು ಇಟ್ಟಂಗಿಗಳನ್ನು ಇಟ್ಟಿದ್ದಾರೋ, ಈ ರೀತಿ ಎತ್ತರಕ್ಕೆ ಎಷ್ಟು ಇಟ್ಟಂಗಿ ಇಟ್ಟಿದ್ದಾರೋ, ಜೊತೆಗೆ ಇನ್ನು ಉದ್ದ ಎಷ್ಟು ಇಟ್ಟಂಗಿ ಇದಾವೆ ಅನ್ನೋದನ್ನು ನೋಡ್ಕೋಬೇಕಾಗತ್ತೆ. ಸೊ ಅವುಗಳನ್ನು ಎಲ್ಲನೂ ಮಲ್ಟಿಪ್ಲೈ ಮಾಡಿದರೆ ನಮಗೆ ಎಷ್ಟು ಇಟ್ಟಂಗಿಗಳಿದ್ದಾವೆ ಅನ್ನೋದು ಗೊತ್ತಾಗುತ್ತೆ. ಸೊ ನಾರ್ಮಲಾಗಿ ಅವರು ಒಂದು ಮೂರು ಸಾವಿರ ಇಟ್ಟಂಗಿ ತೊಗೊಂಡಿದ್ರಿ ಅಂತ ಇಟ್ಕೊಳ್ಳಿ. ನೀವು ನೋಡುತ್ತಾ ಇರಬೇಕಾದದ್ದು ಏನಪ್ಪ ಅಂತಂದ್ರೆ, ಹಿಂಗೆ ಉದ್ದಕ್ಕೆ ಅಗಲಕ್ಕೆ ಜೋಡಿಸುವಾಗ ಕರೆಕ್ಟಾಗಿ ಅವ್ರು ಜೋಡಿಸ್ತಾರೆ. ಬಟ್ ಆದ್ರೆ ಏನು ಒಳಗಡೆ ಸಾಲಿನೊಳಗೆ ಜೋಡಿಸ್ತಿರ್ತಾರಲ್ಲ, ಅವಾಗ ಸಡ್ಲ್ ಅಥವಾ ಡೀಲ ಇಟ್ಟು ಜೋಡಿಸ್ತಾರೆ. ಇದರಿಂದ ಒಂದು ಇಟ್ಟಂಗಿ ಲಾಸ್ ಆದರೂ ಒಂದು ಸಾಲಿನಿಂದ ನಿಮ್ಗೆ ಐದು ಇಟ್ಟಂಗಿ ಲಾಸ್ ಆಗ್ತದೆ. ಒಂದು ಇಟ್ಟಂಗಿ ಏಳು ರೂಪಾಯಿ ಇರೋದ್ರಿಂದ ನಷ್ಟ ಭಾಳ ಆಗ್ತದೆ. ಸೊ ಅವಾಗ ಕ್ಯಾಲ್ಕುಲೇಷನ್ ಮಾಡುವಾಗ ಇನ್ನೊಂದು ಪ್ರಾಬ್ಲಮ್ ಬರುತ್ತೆ. ಏನಪ್ಪ ಅಂತಂದ್ರೆ, ಇಟ್ಟಂಗಿಗಳನ್ನು ಈ ರೀತಿ ಸಾಲಾಗಿ ಜೋಡಿಸುವಾಗ ಅವರು ಎಲ್ಲ ಇಟ್ಟಂಗಿನೂ ಈ ರೀತಿ ಮುಖ ಇರುವಗಳನ್ನು ಜೋಡಿಸಲ್ಲ. ಸಮ್ ಟೈಮ್ಸ್ ಅವ್ರು ಏನು ಮಾಡ್ತಾರಪ್ಪ ಅಂತಂದ್ರೆ, ಪ್ರತಿ ಸಾಲಿನೊಳಗೂ ನಡುವೆ ಈ ರೀತಿ ಅಡ್ಡಿರುವಂಥ ಇಟ್ಟಂಗಿಗಳನ್ನ ಹಾಕ್ತಾರೆ. ನೋಡ್ರಿ, ಇದು ಇಲ್ಲಿಂದ ಸ್ಟಾರ್ಟ್ ಆಗಿ ಇಲ್ಲಿಗೆ ಎಂಡ್ ಆಗುತ್ತೆ. ಸೊ ಅಂತಂದ್ರೆ ಸೈಡ್ ಪೇಸ್ ಇದರಿಂದ ನಮ್ಮ ಕ್ಯಾಲ್ಕುಲೇಷನ್ ಮಾಡೋದು ತಪ್ತದೆ. ಯಾಕಪ್ಪ ಅಂತಂದ್ರೆ ಇದನ್ನು ಯಾವ ರೀತಿ ನಾವು ಕ್ಯಾಲ್ಕುಲೇಷನ್ ತೊಗೋಬೇಕಪ್ಪ ಅಂತಂದ್ರೆ, ಇವು ಒಂದು ಎರಡು ಮೂರು ಈ ರೀತಿ ಕ್ಯಾಲ್ಕುಲೇಷನ್ಗಳನ್ನು ನಾವು ತೊಗೋತೀವಿ ಪ್ರತಿ ಇಟ್ಟಂಗಿಗೂ. ಸೊ ಇವುಗಳನ್ನ ಒಂದು ಎರಡು ಮೂರು ಅಂತ ಕ್ಯಾಲ್ಕುಲೇಷನ್ ತೊಗೊಳೋಗ ಈ ರೀತಿ ಅಡ್ಡ ಇಟ್ಟಂಗಿ ಬಂದ್ರೆ ನಾವು ಏನಂತ ತಿಳ್ಕೊಬೇಕಪ್ಪ ಅಂತಂದ್ರೆ, ಒಂದು ಅಡ್ಡ ಇಟ್ಟಂಗಿನ ಮೂರು ಇಟ್ಟಂಗಿ ಅಂತ ತಿಳ್ಕೊಬೇಕು. ಯಾಕಪ್ಪ ಅಂತಂದ್ರೆ ನೋಡ್ರಿ, ಒಂದು ಇಟ್ಟಂಗಿನ ನಾನು ನಿಮ್ಗಿಟ್ಟು ತೋರಿಸ್ತೀನಿ. ಹಾಂ ನೋಡ್ರಿ, ಇಲ್ಲಿ ನೀವು ಕ್ಲಿಯರಾಗಿ ತಿಳ್ಕೊಬೋದು. ಒಂದು ಅಡ್ಡ ಇಟ್ಟಿರುವಂಥ ಇಟ್ಟಂಗಿಗೆ ಮೂರು ಉದ್ದಿರುವಂಥ ಇಟ್ಟಂಗಿಗಳು ಕುಂತಿದ್ದಾವೆ. ಸೊ ಅಂತಂದರೆ ಒಂದು ಇಟ್ಟಂಗಿ ಈಕ್ವಲ್ ಟು ಮೂರು ಇಟ್ಟಂಗಿ ಇದ್ದಂಗೆ. ಸೊ ಅದಕ್ಕೆ ಇದನ್ನು ನೀವು ಮೂರು ಅಂತ ಕ್ಯಾಲ್ಕುಲೇಷನ್ ಮಾಡಬೇಕು. ಯಾವ ರೀತಿಪ್ಪ ಅಂತಂದ್ರೆ, ಇದು ಮು ಇದನ್ನು ಫಸ್ಟ್ ಆಫ್ ಆಲ್ ಇದು ಅಡ್ಡದ, ಇದನ್ನು ಮೂರು ಅಂತ ತಿಳ್ಕೊಬೇಕು. ಇದು ನಾಲ್ಕು, ಮತ್ತೆ ಒಂದು ಅಡ್ಡ ಇಟ್ಟಂಗಿ ಬಂತು, ಇದು ಮತ್ತೆ ಮೂರು, ನಾಲ್ಕು, ಐದು, ಆರು, ಏಳು. ಇಷ್ಟರೊಳಗಡೆ ಇವು ನಮ್ಮ ನೋಡೋದಕ್ಕೆ ಮೂರು ಇಟ್ಟಂಗಿಗಳು ಕಾಣ್ತವೆ. ಬಟ್ ಆದ್ರೆ ಇದರೊಳಗೆ ಇರುವಂಥವು ಎಷ್ಟು? ಏಳು ಇಟ್ಟಂಗಿಗಳು ಇದ್ದಾವೆ. ಯಾಕಪ್ಪ ಅಂತಂದ್ರೆ ನೀವು ಇಲ್ಲಿ ಅಡ್ಡಿರೋದನ್ನು ಒಂದು ಅಂತ ಎನಿಸಿದ್ರಿ ಅಂತ ಇಟ್ಕೊಳ್ಳಿ ಅಕಸ್ಮಾತಾಗಿ, ಇಲ್ಲಿರುವಂಥ ಫೇಸು ಸೇಮ್ ಪೇಸ್ ಆಗಿರುತ್ತೆ. ಸೊ ಇಲ್ಲಿ ನೋಡ್ಬೋದು ನೀವು ಸೇಮ್ ಪೇಸ್ ಅದ. ಸೊ ಎರಡು ಕಡೆ ಸೇಮ್ ಪೇಸ್ ಬರೋದ್ರಿಂದ ಕ್ಯಾಲ್ಕುಲೇಷನ್ ನಮ್ಮದು ತಪ್ಪಾಗುತ್ತೆ, ನೂರಕ್ಕೆ ನೂರಷ್ಟು ತಪ್ಪಾಗ್ತದೆ. ಅದ್ರ ಸಲುವಾಗಿ ಏನು ಮಾಡ್ಬೇಕಪ್ಪ ಅಂತಂದ್ರೆ, ಪ್ರತಿಯೊಂದು ಡೈರೆಕ್ಷನ್ಗೂ ಪ್ರತಿಯೊಂದು ಪೇಸನ್ನು ಡಿಫ್ರೆಂಟ್ ಆಗಿರುವಂಥ ಪೇಸನ್ನು ಕ್ಯಾಲ್ಕುಲೇಟ್ ಮಾಡಬೇಕು. ಈ ಕಡೆ ಇರುವಾಗ ಇಂಥ ಪೇಸನ್ನು ಕ್ಯಾಲ್ಕುಲೇಟ್ ಮಾಡಿರಿ, ಅಡ್ಡ ಇರುವಾಗ ಇಂಥ ಪೇಸನ್ನು ಕ್ಯಾಲ್ಕುಲೇಟ್ ಮಾಡಿರಿ. ಇಲ್ಲಿ ಸೊ ಇಂಥ ಪೇಸನ್ನು ಕ್ಯಾಲ್ಕುಲೇಟ್ ಮಾಡಿರಿ. ನೋಡಿರಿ, ಇಲ್ಲಿ ಫಾರ್ ಎಕ್ಸಾಂಪಲ್ ಒಂದು ಎರಡು ಮೂರು ನಾಲ್ಕು. ಸೊ ಈ ಪೇಸನ್ನು ಇಲ್ಲಿ ಕ್ಯಾಲ್ಕುಲೇಟ್ ಮಾಡಿದ್ರಿಪ್ಪ ಅಂತಂದ್ರೆ ಇಲ್ಲಿ ಬಂದು ಮತ್ತೆ ಹೊಳ್ಳಿ ಅದ ಪೇಸನ್ನು ಕ್ಯಾಲ್ಕುಲೇಟ್ ಮಾಡಬಾರ್ದು. ಸೊ ಅದ್ರ ಬದಲಿಗೆ ನಾವು ಮೂರು ಇಟ್ಟಂಗಿ ಅಂತ ತಿಳ್ಕೊಬೇಕು. ಇಲ್ಲಿ ಬಂದ ನಂತರ ಇವು ಒಂದು ಎರಡು ಮೂರು ಇವುಗಳನ್ನು ಆ್ಯಸ್ ಯೂಶುವಲ್ ಆಗಿ ನಾವು ಕ್ಯಾಲ್ಕುಲೇಷನ್ ಮಾಡಬೇಕು. ಆ ಸೈಡು ಅದೇ ಥರ ಪೇಸ್ ಇರುತ್ತೆ, ಸೊ ಅದನ್ನ ತಗೋಬಾರ್ದು. ಉದ್ದ, ಇದು ಉದ್ದ ಮತ್ತು ಅದು ಅಗಲ ಆಯಿತು. ಅದಾದಮೇಲೆ ನಾವು ಎತ್ತರಕ್ಕೆ ನಾರ್ಮಲ್ ಆಗಿ ನಾವು ತಗೋಬೋದು. ಯಾಕಪ್ಪ ಅಂತಂದರೆ ಎತ್ತರ ಇರುವಾಗ ಅಡ್ಡವಾಗಿ ಯಾವುದು ಇಟ್ಟಂಗಿನ ಇಟ್ಟಿರಲ್ಲ. ಸೊ ಎತ್ತರಕ್ಕೆ ಎಷ್ಟು ಸಾಲು ಅಂತಂದರೆ ಎಷ್ಟು ಲೇಯರ್ ಕುಂತದಂತ ತಿಳ್ಕೊಬೇಕು. ಒಂದು, ಎರಡು, ಮೂರು ಈ ರೀತಿ ಲೇಯರ್ಗಳನ್ನ ಕ್ಯಾಲ್ಕುಲೇಟ್ ಮಾಡಿ ಇವು ಇಷ್ಟುಗಳನ್ನು ನಾವು ಮಲ್ಟಿಪ್ಲಿಕೇಶನ್ ಮಾಡಿದರೆ ನಮಗೆ ಟೋಟಲ್ ಇಟ್ಟಂಗಿ ಅಮೌಂಟ್ ಸಿಗುತ್ತೆ. ಸೊ ಆ ಟೈಮ್ ಒಳಗಡೆ ನಾವು ಸೀರಿಯಸ್ ಆಗಿ ನೋಡ್ಕೋಬೇಕಾಗಿರೋದು ಏನಪ್ಪ ಅಂತಂದರೆ ಒಳಗಡೆ ಇರುವಂಥ ಇಟ್ಟಂಗಿಗಳನ್ನು ಸಡಿಲವಾಗಿ ಇಟ್ಟಾರೋ ಇಲ್ಲೋ ಇಟ್ಟಾರೇನು ಅಂತೇಳಿ ನೋಡಬೇಕು. ಜೊತೆಗೆ ಸಡಿಲವಾಗಿ ಇಟ್ಟಿದ್ರಂದರೆ ಅವ್ರಿಗೆ ಹೇಳಬೇಕು, ಇಟ್ ಇನ್ನೊಂದು ಇಟ್ಟಂಗಿನ ಸೇರಿಸೋದಕ್ಕೆ ನೀವು ಹೇಳಬೇಕು. ಕರೆಕ್ಟಾಗಿ ಸೇರಿಸಿ ಇಟ್ರೆ ಅಂತಂದರೆ ನಡು ಇರುವಂಥ ಸಾಲುಗಳನ್ನ ಕರೆಕ್ಟಾಗಿ ಸೇರಿಸಿದ್ರಪ್ಪ ಅಂತಂದರೆ ಕರೆಕ್ಟಾಗಿ ಕ್ಯಾಲ್ಕುಲೇಷನ್ ಸಿಗುತ್ತೆ. ಸೊ ಇದು ಕ್ವಾಲಿಟಿ ಆಗಿದೆ ಇಲ್ಲೋ ಅಂತ ತಿಳ್ಕೊಬೇಕಪ್ಪ ಅಂತಂದರೆ ನೀವು ಇಟ್ಟಂಗಿಗಳನ್ನು ಯಾವಾಗಾದರೂ ಇವನ್ನ ಬಡಿದ್ರೆ ಒಂದು ರೀತಿ ಮೆಟಲ್ ಥರ ಸೌಂಡ್ ಬರಬೇಕು, ಸುಟ್ಟಿದೆ ಅಂತ ಗೊತ್ತಾಗಬೇಕು. ಇದು ಜಾಸ್ತಿ ಸುಟ್ಟಿತ್ತಪ್ಪ ಅಂತಂದರೆ ಬೆಸ್ಟು, ಅತಿಯಾಗಿ ಸುಟ್ಟಿರಬಾರ್ದು. ಆ ಜೊತೆಗೆ ಅವ್ರು ಬಳಸಿರುವಂಥ ಮಣ್ಣು ಕೂಡ ಮ್ಯಾಟ್ರ್ ಆಗುತ್ತೆ. ಸೊ ಅದರಿಂದ ನೀವು ನೋಡಿದ್ರೆ ಗೊತ್ತಾಗುತ್ತೆ, ಬಟ್ ಆದರೆ ಅದು ಮೆಟಲ್ ಥರ ಸೌಂಡ್ ಬರಬೇಕು ಅಂತ ತಿಳ್ಕೊರಿ. ಮತ್ತು ಜಾಸ್ತಿ ಕೆಂಪು ಇರಬಾರ್ದು, ಜಾಸ್ತಿ ಸುಟ್ಟದೋ ಇಲ್ಲೋ ಅಂತ ತಿಳ್ಕೋದು ಇದರಿಂದನೇ, ಜಾಸ್ತಿ ಕೆಂಪು ಇರಬಾರ್ದು. ಮತ್ತು ಬೆಂಡ್ ಇರಬಾರ್ದು ಇಟ್ಟಂಗಿಗಳು ಯಾವತ್ತಿದ್ರು. ಬೆಂಡಿದ್ದು ಅಂತಾರೆ ನಿಮ್ಗೆ ಕಟ್ಟೋದಕ್ಕೆ ಸರಿ ಬರಲ್ಲ. ಸೊ ಮತ್ತು ಇಟ್ಟಂಗಿನ ತಗೋತಿರ್ಬೇಕಾದ್ರೆ ಒಬ್ಬರ ಹತ್ರನೇ ಜಾಸ್ತಿ ತಗೋರಿ. ಜೊತೆಗೆ ಯಾಕಪ್ಪ ಅಂತಂದರೆ ಪ್ರತಿಯೊಂದು ಕಡೆಗೂ ಶೇಪ್ ಸೈಜ್ಗಳು ಒಂದೇ ರೀತಿ ಇರಲ್ಲ. ಸೊ ಡಿಫ್ರೆಂಟ್ ಸೈಜ್ ಇರೋದ್ರಿಂದ ಕಟ್ಟುವಾಗ ಪ್ರಾಬ್ಲಮ್ ಆಗುತ್ತೆ, ಗುಂಡಿಗಳು ಇಲ್ಲ ಅಂತ ಹೇಳ್ತಾರೆ, ಕಟ್ಟೋಕ್ಕಾಗಲ್ಲ ಅಂತ ಹೇಳ್ತಾರೆ. ಸೊ ಆದ್ದರಿಂದ ಒಬ್ಬರ ಹತ್ರನೇ ತಗೋರಿ. ತಗೊಂಡು ಏಳು ರೂಪಾಯಿಗೆ ಒಂದು ಇಟ್ಟಂಗಿ ಸದ್ಯ ಇರುವಂಥ ರೇಟು, ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರೊಳಗಡೆ ಇರುವಂಥ ರೇಟು. ಸೊ ಈ ರೀತಿ ನೋಡಿ ಇಟ್ಟಂಗಿಗಳನ್ನು ತಗೋರಿ. ಜೊತೆಗೆ ಇನ್ನು ಮುಂದೆ ಬಂದು ಮರಳನ್ನು ಯಾವ ರೀತಿ ತಗೋಬೇಕು ಅದರ ಕ್ವಾಲಿಟಿಯನ್ನು ನೋಡೋಣ ಅಂತ ಬರ್ರಿ. ಸೊ ನೆಕ್ಸ್ಟ್ ಬಂದು ಮರಳು ಅಥವಾ ಉಸುಕು ಅಂತ ನಮ್ಮ ಉತ್ತರ karnataka ಕಡೆ ಏನು ಕರಿತೀವಿ, ಸೊ ಅದರ ಪ್ರಶ್ನೆ ಬರ್ತಾ. ಆ ಉಸುಕುಳಗಡೆನೂ ಎರಡು ಥರ ಬರ್ತಾ. ಸೊ ಅದು ಯಾವತ್ತಪ್ಪ ಅಂತಂದರೆ ದೊಡ್ಡ ಕಾಳಿರುವಂಥ ಅಂದ್ರೆ ದೊಡ್ಡ ಹರಳಿರುವಂಥ ಉಸುಕು ಅಥವಾ ಮತ್ತು ಸಣ್ಣ ಹರಳಿರುವಂಥ ಉಸುಕು. ನಾನು ಎರಡೂ ಥರ ತೋರಿಸ್ತೀನಿ, ನಮ್ಮ ಮನೆ ಒಳಗಡೆ ಎರಡೂ ಥರ ನಾವು ತರಿಸಿವಿ. ಸೊ ಇದು ಸಣ್ಣ ಹರಳಿರುವಂಥ ಉಸುಕು. ನಾವು ಇದನ್ನು ಎಸ್ಪೆಷಲಿ ಈಗ ಗಿಲಾವ್ ಮಾಡೋದ್ರ ಸಲುವಾಗಿ ಬೇಕಂತ ಕರ್ಸಿವಿ, ಅಂದರೆ ಇದಕ್ಕೆ ಪ್ಲಾಸ್ಟರಿಂಗ್ ಮಾಡೋದ್ರ ಸಲುವಾಗಿ ಬೇಕಂತ ತರಿಸಿದ್ವಿ. ಸೊ ನೀವು ಕಟ್ಟೋದ್ರ ಸಲುವಾಗಿ ಈ ರೀತಿ ಸಣ್ಣ ಇರುವಂಥ ಉಸುಕನ್ನು ತರಿಸೋದು ಭಾಳ ಒಳ್ಳೆಯದು. ಯಾಕಪ್ಪ ಅಂತಂದರೆ ಅವರು ಇಟ್ಟಂಗಿನ ಕಟ್ಟಿ ಅದಾದಮೇಲೆ ಗಿಲಾವ್ ಸಲುವಾಗಿ ಗೆರೆ ಹೊಡಿತಾರೆ. ಸೊ ಗೆರೆ ಹೊಡಿಯೋದಕ್ಕೆ ಯೂಸ್ ಆಗುತ್ತೆ. ಸೊ ಸಣ್ಣ ಹರಳು ತರಿಸಿದ್ರು ಕೂಡ ಅದರೊಳಗಡೆ ಮಣ್ಣು ಮಿಶ್ರಿತ ಆಗಿರಬಾರ್ದು, ಅದೇ ಮೇನ್ ಇಂಪಾರ್ಟೆಂಟು. ಅಕಸ್ಮಾತಾಗಿ ಮಣ್ಣು ಏನಾದರೂ ಮಿಶ್ರಿತ ಆಗಿತ್ತಪ್ಪ ಅಂತಂದರೆ ಕಟ್ಟಡ ಗಟ್ಟಿಯಾಗಿ ಆಗೋದಿಲ್ಲ. ಸೊ ಮಣ್ಣು ಮಿಶ್ರಿತನ ಯಾವ ರೀತಿ ಚೆಕ್ ಮಾಡೋದಂತ ಡೈರೆಕ್ಟಾಗಿ ನೋಡ್ಬಿಡೋಣಂತ. ಸಮ್ ಟೈಮ್ಸ್ ಮಣ್ಣು ಮಿಶ್ರಿತ ಆಗೋದ್ರೊಳಗೂ ಎರಡು ಟ ಎರಡು ಥರ ಇರುತ್ತೆ, ಟೂ ಟೈಪ್ಸ್ ಇರುತ್ತೆ. ಅದು ಯಾವ ಥರಪ್ಪ ಅಂತಂದರೆ ಒಂದು ಗಟ್ಟಿಯಾಗಿರುವಂಥ ದೊಡ್ಡ ದೊಡ್ಡ ಉಂಡೆ ರೂಪದಂಥ ಮಣ್ಣು ಕೂಡ ಬಂದಿರುತ್ತೆ. ಸೊ ಅದನ್ನು ನಾವು ಈಸಿಯಾಗಿ ಕಂಡು ಹಿಡಿಬೋದು ಮತ್ತು ಅದು ಅಷ್ಟೊಂದು ಹಾರ್ಮ್ಫುಲ್ ಆಗಿರಲ್ಲ.
ಅದ್ರ ಜೊತೆಗೆ ಇನ್ನೊಂದು ಪ್ರಶ್ನೆ ಏನು ಬರುತ್ತಪ್ಪ ಅಂತಂದರೆ, ಪೌಡ್ರ್ ಟೈಪ್ ಇರುವಂಥ ಮಣ್ಣು ಇದ್ರೊಳಗಡೆ ಮಿಕ್ಸ್ ಆಗಿರುತ್ತೆ. ಸೊ ಅದು ವೆರಿ ಡೇಂಜರಸ್. ಯಾಕಪ್ಪ ಅಂತಂದರೆ ನಾವು ಅದನ್ನು ಫಿಲ್ಟ್ರೇಷನ್ ಮಾಡಿದರೂ ಸಾಣಿಸಿದ್ರು ಕೂಡ ಅದ್ರೊಳಗಡೆ ಇರುವಂಥ ಮಣ್ಣಿನ ಅಂಶ ಹೋಗೋದು ಭಾಳ ಡಿಫಿಕಲ್ಟ್, ಹೋಗಲ್ರಿ ಅದು. ಸೊ ಅದ್ರ ಸಲುವಾಗಿ ನೀವು ಸಣ್ಣನ ಇರುವಂಥ ಮಣ್ಣನ್ನು ತಿಳ್ಕೋದು ಯಾವ ರೀತಿಪ್ಪ ಅಂತಂದರೆ, ಫಸ್ಟ್ ಅಪಿರಿಯನ್ಸ್ ಆಗಿ ನೋಡಿ ನೋಡ್ಕೋಬೋದು. ಏನಪ್ಪ ಅಂತಂದರೆ ನೋಡಿದ ತಕ್ಷಣ ಕಪ್ಪಾಗಿ ಕಾಣುತ್ತೆ. ಸಮ್ಟೈಮ್ಸ್ ಮ ಅಂದರೆ ಉಸುಕು ಕಪ್ಪಾಗಿ ಕಂಡರೂ ಕೂಡ ಸಮ್ಟೈಮ್ಸ್ ಅದ್ರೊಳಗಡೆ ಮಣ್ಣು ಇರಲ್ಲ. ಸೊ ಅದು ಯಾವ ರೀತಿ ತಿಳ್ಕೊಬೇಕಪ್ಪ ಅಂತಂದರೆ, ನಾವು ಈ ರೀತಿ ಉಸುಕನ್ನು ತಗೊಂಡು ಇದನ್ನು ಸಣ್ಣ ಹರಳಾಗಿ ನೋಡಿದರೆ ಅದ್ರೊಳಗಡೆ ಕಪ್ಪಾಗಿರುವಂಥ ಸಣ್ಣ ಸಣ್ಣ ಹರಳು ಇರುತ್ತವೆ, ಅಂತಂದರೆ ಕರಿ ಉಸುಕು ಅಂತ ಕರಿತೀವಿ. ಸೊ ಆ ರೀತಿ ಇದ್ರೆ ನಡೀತೆ, ಅದೇನು ಪ್ರಾಬ್ಲಮ್ ಇಲ್ಲ. ಕರಿ ಉಸುಕು ಅಂತಂದರೆ ಅದ್ರ ಮಣ್ಣಿನ ಅಂಶ ಇರಲ್ಲ, ಅದರೊಳಗಡೆ ಇರುವಂಥ ಮರಳು ಏನಿರುತ್ತೋ ಅದು ಕರಿ ಕಲರ್ದಾಗಿರುತ್ತೆ, ಬ್ಲ್ಯಾಕ್ ಕಲರ್ ಆಗಿರುತ್ತೆ. ಸೊ ಅದರಿಂದ ಏನು ಪ್ರಾಬ್ಲಮ್ ಇರಲ್ಲ. ಬಟ್ ಆದರೆ ಅದರೊಳಗಡೆ ಸಮ್ ಟೈಮ್ಸ್ ಮಣ್ಣಿನ ಅಂಶ ಇರುವಂಥ ಚಾನ್ಸಸ್ ಇರುತ್ತೆ. ಸೊ ಅದು ಯಾವ ರೀತಿ ತಿಳ್ಕೋದಪ್ಪ ಅಂತಂದರೆ, ಸಣ್ಣ ಮಣ್ಣಿತ್ತಪ್ಪ ಅಂತಂದರೆ ಸಮ್ಟೈಮ್ಸ್ ಅದು ಕೂಡ ಸಣ್ಣದಾಗಿರುವಂಥ ಹರಳಿರುತ್ತೆ. ಸೊ ಸಮ್ಟೈಮ್ಸ್ ಅದು ಪೌಡರ್ ರೂಪದೊಳಗಿರುತ್ತೆ. ಸೊ ಪೌಡರ್ ರೂಪದೊಳಗೆ ಇರೋದನ್ನು ಯಾವ ರೀತಿ ತಿಳ್ಕೊಬೇಕಪ್ಪ ಅಂತಂದರೆ, ಈ ರೀತಿ ಮರಳನ್ನು ತೊಗೊಂಡು ಈ ರೀತಿ ಸಣ್ಸಿದ ಥರ ಮಾಡಿರಿ. ಈ ರೀತಿ ಮಾಡಿ ಈ ಥರ ಲಾಸ್ಟ್ ಉಳಿಸ್ಕೊಂಡ್ರೆ ತಳಗೊಳಗೆ ಕೈ ಒಳಗಡೆ ಕಪ್ಪು ಮಣ್ಣು ನಮ್ಗೆ ಸಿಗತ್ತೆ. ಸೊ ಅದು ಯಾವಾಗಪ್ಪ ಅಂತಂದರೆ ಇದು ಒಣಗಿರಬೇಕು. ಸೊ ಆ ಟೈಮ್ ಒಳಗೆ ಹೆಲ್ಪ್ ಆಗುತ್ತೆ. ಬಟ್ ಆದರೆ ಅವರು ತಂದು ಇಳಿಸ್ತಿರ್ಬೇಕಾದ್ರೆ ಯಾವತ್ತಿಗೂ ಕೂಡ ಒಣಗಿರುವಂಥ ಮಣ್ಣನ್ನು ನಮ್ಗೆ ತಂದು ಇಳಿಸೋದೇ ಇಲ್ಲ. ಸೊ ತೊಯ್ದಿರುವಂಥ ಮಣ್ಣನ್ನು ತಂದು ಇಳಿಸ್ತಾರೆ. ಸೊ ಅದರಿಂದ ನಾವು ಅದನ್ನು ಉಂಡೆ ಮಾಡಿ ತಿಳ್ಕೊಬೋದು. ಈಸಿಯಾಗಿ ಉಂಡೆ ಆಗಬಾರ್ದು. ಮತ್ತು ಜೊತೆಗೆ ಅದ್ರ ಜೊತೆಗೆ ಈಸಿಯಾಗಿ ಉಂಡೆ ಆದರೂ ಸಹಿತ ಅದು ಸೌಂಡ್ ಬರ್ಬೇಕು ರೀ. ಯಾವ ರೀತಿಪ್ಪ ಅಂದರೆ ಈ ಥರ ಕರ್ ಕರ್ ಅಂತ ಸೌಂಡ್ ಬಂತಪ್ಪ ಅಂತಂದರೆ ಜಾಸ್ತಿ ಸೌಂಡ್ ಬರ್ತಿತ್ತು. ಅದ್ರೊಳಗಡೆ ಈ ಥರ ಮಾಡಿದ್ರಿಂದ ಲಾಸ್ಟ್ ಕೈ ಒಳಗಡೆ ರೊಜ್ಜು ಉಳಿಲಿಲ್ಲಪ್ಪ ಅಂತಂದರೆ ಮಣ್ಣಿನ ಅಂಶ ಇಲ್ಲ ಅಂತ ತಿಳ್ಕೊಬೇಕು. ಅಕಸ್ಮಾತಾಗಿ ಮಣ್ಣಿನ ಅಂಶ ಇತ್ತು ಅಂತ ಇಟ್ಕೊಳ್ಳಿ, ಆ ಉಸುಕನ್ನು ನೀವು ಇಳಿಸ್ಕೋಬೇಡಿ, ದಯವಿಟ್ಟು ಇಳಿಸ್ಕೋಬೇಡ್ರಿ. ಯಾಕಪ್ಪ ಅಂತಂದರೆ ಕಟ್ಟಡ ಗಟ್ಟಿ ಆಗಲ್ಲ. ಸೊ ದುಡ್ಡನ್ನೇ ಕೊಡ್ತಿರ್ತೀವಿ ಅಂದಮೇಲೆ ಮಣ್ಣು ಮಿಶ್ರಿತ ಆಗಿರೋದನ್ನು ಯಾಕೆ ತಗೋಬೇಕು? ಸೊ ಅದರಿಂದ ಅದನ್ನು ರಿಜೆಕ್ಟ್ ಮಾಡಿರಿ, ಹೊಳ್ಳಿ ಕಳಿಸ್ರಿ. ಸೊ ಜೊತೆಗೆ ಸಮ್ ಟೈಮ್ಸ್ ನಮಗೆ ದೊಡ್ಡ ಹರಳಿರುವಂಥ ಉಸುಕು ಬೇಕಾಗಿರುತ್ತೆ. ಅದು ಯಾವಾಗಪ್ಪ ಅಂತಂದರೆ ಸ್ಲ್ಯಾಬ್ ಹಾಕೋದ್ರ ಸಲುವಾಗಿ ಆಗಿರ್ಬೋದು. ಕಟ್ಟಡಕ್ಕೆ ಸಣ್ಣದಾದಂಥ ತರಿಸ್ರಿ, ಆ ಕಟ್ಟಡಕ್ಕೆ ದೊಡ್ಡದನ್ನು ತರಿಸ್ರಿ. ಆದರೆ ಸ್ಲ್ಯಾಬ್ಗೆ ಕೂಡ ದೊಡ್ಡದನ್ನು ತರಿಸ್ಬೇಕಾಗುತ್ತೆ, ಕಟ್ಟಡಕ್ಕೆ ಸಣ್ಣದು ಸ್ಲ್ಯಾಬ್ಗೆ ದೊಡ್ಡದನ್ನು ತರಿಸಿದರೆ ಅದರ ಒಳಗಡೆ ಕೂಡ ಒಂದು ಪ್ರಾಬ್ಲಮ್ ಬರುತ್ತೆ. ಅಂದರೆ ಕಂಪ್ಲೀಟಾಗಿ ಮಣ್ಣಿನ ಮಿಶ್ರಿತ ಇರಲಾರ್ದಂಥ ಉಸುಕು ಸಿಗೋದು ಭಾಳ ಡಿಫಿಕಲ್ಟು. ಸಮ್ಟೈಮ್ಸ್ ಸ್ಲ್ಯಾಬ್ಗೆ ತರಿಸುವಾಗಂತೂ ನಾವು ದೊಡ್ಡ ಹರಳಿರುವಂಥದ್ದನ್ನು ತರಿಸಿದರೆ ಮ್ಯಾಲಿನ ಲೇಯರ್ ಒಳಗಿರುವಂಥದ್ದು ತುಂಬ್ಕೊಂಡು ಬರ್ತಾರೆ. ಸೊ ಅದರೊಳಗಡೆ ಮಣ್ಣಿನ ಅಂಶ ಡೆಫಿನೆಟ್ ಆಗಿರುತ್ತೆ. ಸೊ ಮಣ್ಣು ಮಿಶ್ರಿತ ಇರಲಿ, ಆದರೆ ಪರವಾಗಿಲ್ಲ, ಆದರೆ ಅದು ಉಂಡೆ ರೂಪದೊಳಗೆ ಇರಬೇಕು. ದೊಡ್ಡ ದೊಡ್ಡ ಉಂಡೆ ರೂಪದೊಳಗಡೆ ಮಣ್ಣು ಇತ್ತಪ್ಪ ಅಂತಂದರೆ ನಾವು ಅದನ್ನು ಫಿಲ್ಟ್ರೇಷನ್ ಮಾಡಿದರೆ ಈಸಿಯಾಗಿ ಸಪ್ರೇಟ್ ಔಟ್ ಮಾಡ್ಬೋದು. ಸೊ ಅದರಿಂದ ಕ್ಲಿಯರ್ ಆಗಿರುವಂಥ ಸ್ವಚ್ಛ ಆಗಿರುವಂಥ ಉಸುಕನ್ನು ನಾವು ಪಡ್ಕೋಬೋದು. ಸೊ ಆದ್ದರಿಂದ ದೊಡ್ಡ ದೊಡ್ಡ ಮಣ್ಣಿನ ರೂಪದೊಳಗಡೆ ಇರುವಂಥ ಉಂಡೆ ರೂಪದೊಳಗಿರುವಂಥ ಮಣ್ಣು ಮಿಕ್ಸ್ ಇರುತ್ತೆ ಇರುವಂಥ ಉಸುಕನ್ನು ತರಿಸ್ಕೋರಿ. ಆದರೆ ಅದನ್ನು ಫಿಲ್ಟ್ರೇಷನ್ ಕಂಪ್ಲೀಟಾಗಿ ಮಾಡಿರಿ. ಅದರಿಂದ ನಮಗೆ ಕ್ಲಿಯರ್ ಆಗಿರುವಂಥ ಉಸುಕು ಸಿಗ್ತದೆ. ಸೊ ಆ ರೀತಿ ಅದನ್ನು ಫಿಲ್ಟರ್ ಔಟ್ ಮಾಡ್ಕೋಬೋದು. ಬಟ್ ಆದರೆ ಸ್ಲ್ಯಾಬ್ಗೆ ಸಣ್ಣದಾಗಿರುವಂಥ ಮಣ್ಣು ಮಿಶ್ರಿತ ಇರೋದನ್ನು ತರಿಸ್ಬೇಡ್ರಿ. ಕಟ್ಟಡಕ್ಕೂ ಕೂಡ ಅದೇ ರೀತಿ ಸಣ್ಣದಾಗಿರುವಂಥ ಮಣ್ಣು ಮಿಶ್ರಿತ ಇರುವಂಥ ಉಸುಕನ್ನು ತರಿಸ್ಕೋಬೇಡ್ರಿ.
ಸೊ ಇದಿಷ್ಟು ಮನೆಯ ಬಗ್ಗೆ. ಇನ್ನು ಬಂದುಬಿಟ್ಟು ಆ ಸ್ಲ್ಯಾಬ್ಗೆ ಅಥವಾ ನೆಂಟಲ್ಗೋಸ್ಕರ ಬೇಕಾಗಿರುವಂಥ ಕಡಿ ಅಥವಾ ನೀವು ಏನು ಗಾರೆ ಅಂತ ಕರಿತೀವಿ ರೀ, ಸೊ ಜಲ್ಲಿ ಅಂತ ಕರಿತೀರಿ. ಸೊ ಅದು ಯಾವ ರೀತಿ ಇರಬೇಕಂತ ತೋರಿಸ್ತೀನಿ ನೋಡಿರಿ. ನೋಡಿರಿ, ಇದು ನಾವು ಸ್ಲ್ಯಾಬ್ಗೆ ಅಂತೇಳಿ ತರಿಸಿರುವಂಥ ಕಡಿ. ಸೊ ಇದ್ರೊಳಗಡೆ ನಮಗೆ ಮೇಸ್ತ್ರಿಗಳು ಹೇಳೋದೇನಪ್ಪ ಅಂತಂದ್ರೆ ಅರ್ಧ ಇಂಚಿ, ಪುನಾ ಇಂಚಿ, ಒಂದು ಇಂಚಿ ಈ ರೀತಿ ಸೈಜ್ ಒಳಗಡೆ ಕೇಳ್ತಾರೆ. ಬಟ್ ಇದ್ರೊಳಗಡೆ ನನಗೂ ಅಷ್ಟೊಂದು ಜಾಸ್ತಿ ಎಕ್ಸ್ಪೀರಿಯೆನ್ಸ್ ಇಲ್ಲ. ಬಟ್ ಆದರೂ ನನಗೆ ಗೊತ್ತಿರೋ ಪ್ರಕಾರ ಹೇಳ್ತೀನಿ. ಸಮ್ಟೈಮ್ಸ್ ನೋಡಿರಿ, ಇದು ಒಂದು ಇಂಚ್ ಅಷ್ಟು ಐತಿ ಸೈಜ, ಕೆಲವೊಂದು ಒಂದು ಇಂಚ್ಗಿಂತ ಕಡಿಮೆ ಅದಾವ. ಸೊ ಆಸ್ಪಾಸ್ ಒಂದು ಇಂಚಿ ಇರಬೇಕು. ಸೊ ಅದ್ರ ಜೊತೆಗೆ ಒಂದು ಏನು ಹೇಳೋಕ್ಕೆ ಇಷ್ಟಪಡ್ತೀನಿಪ್ಪ ಅಂತಂದರೆ, ನೀವು ನೆಂಟಲ್ಗೆ ತರಿಸಿದ್ರಿಪ್ಪ ಅಂತಂದರೆ ಅದ್ರ ಒಳಗಡೆ ಜೊತೆ ಅಲ ಅವಲಕ್ಕಿ ಕಡಿ ಅಂತ ಬರುತ್ತೆ. ಸೊ ಅದು ಮಿಕ್ಸ್ ಇರೋದನ್ನು ತರಿಸ್ಬೇಡ್ರಿ ಜಾಸ್ತಿ. ಎಕ್ಸ್ಪೆಷಲಿ ಸ್ಲ್ಯಾಬ್ಗೆ ಅವಲಕ್ಕಿ ಕಡಿ ಮಿಕ್ಸ್ ಇರೋದನ್ನು ತರ್ಸಕ್ಕೆ ಹೋಗ್ಬೇಡ್ರಿ, ಇದೊಂದು ಗೊತ್ತು. ಅದಿಷ್ಟು ಬಿಟ್ರೆ ಸೊ ಒಂದು ಇಂಚು ಎವ್ರೇಜ್ ಒಂದು ಇಂಚ್ಗಿಂತ ಜಾಸ್ತಿ ಆಗಲಿ, ಸ್ವಲ್ಪ ಕಡಿಮೆ ಇರಲಿ. ಸೊ ಎವ್ರೇಜ್ ಒಂದು ಇಂಚಷ್ಟು ಇರುವುದು, ಅದ್ರ ಜೊತೆಗೆ ಒಂದು ಇಂಚ್ಗೆ ಸ್ವಲ್ಪ ಕಡಿಮೆ ಇರುವಂಥ ಕಡಿನ ಮಿಕ್ಸ್ ಆಗಿರೋದನ್ನು ತರಿಸ್ರಿ. ಸೊ ಕಡಿ ಬಗ್ಗೆ ಅಷ್ಟೊಂದು ಪ್ರಾಬ್ಲಮ್ ಏನು ಬರಲ್ಲ, ಅವಲಕ್ಕಿ ಕಡಿ ಮಿಕ್ಸ್ ಇರೋದನ್ನು ತರಿಸ್ಬೇಡ್ರಿ ಜಾಸ್ತಿ. ಅದಾದಮೇಲೆ ಆ ಸ್ಲ್ಯಾಬ್ ಹಾಕಿದ ಮೇಲೆ ಚರ ಬಡಿಯೋದಕ್ಕಂತೇಳಿ ಏನು ಕಡಿ ಬರುತ್ತೋ, ಸೊ ಅದಕ್ಕೆ ಸಪ್ರೇಟಾಗಿ ಅವಲಕ್ಕಿ ಕಡಿ ಬೇಕಾಗುತ್ತೆ. ಸೊ ಅವಾಗ ಅದನ್ನು ತರಿಸ್ರಿ. ಇದ್ರ ಜೊತೆ ಇದ್ರ ಜೊತೆಗೆ ಸ್ಲ್ಯಾಬ್ಗೆ ತರಿಸಿರುವಂಥ ಕಡಿ ಜೊತೆಗೆ ಅವಲಕ್ಕಿ ಕಡಿ ಮಿಕ್ಸ್ ಇರೋದನ್ನು ಮಾತ್ರ ತರಿಸ್ಕೋಬೇಡ್ರಿ, ಓಕೆ. ಈ ಇಟ್ಟಂಗಿ, ಉಸುಕು ಅಂತಂದರೆ ಮರಳು, ಕಡಿ ಅಂತಂದರೆ ಜಲ್ಲಿ. ಸೊ ಇವು ಇಷ್ಟನ್ನು ಹೊರತುಪಡಿಸಿ ಇನ್ನೂ ಸಾಕಷ್ಟಿದೆ ಮನೆ ಬಗ್ಗೆ ಹೇಳೋದಕ್ಕೆ. ಅದೇನಪ್ಪ ಅಂತಂದರೆ cement ಆಗಿರ್ಬೋದು, ಮನೆ ಕಟ್ಟಿಸುವಾಗ ಅಲ್ಲಿ ನಾವು ಯಾವ ರೀತಿ ಜಾಗೃತವನ್ನು ವಹಿಸಬೇಕು ಅನ್ನೋದು. ಸೊ ಇದರ ಜೊತೆಗೆ ಇನ್ನಷ್ಟು ಸಾಕಷ್ಟು ವಿಷಯಗಳ ತಿಳ್ಕೊಳ್ಳೋದದ. ಸೊ ಹೌದು, ಅದನ್ನು ಇದರೊಳಗಡೆ ನಾನು ತಿಳಿಸ್ಬೇಕಂತ ಅಂದ್ಕೊಂಡಿದ್ದೆ. ಬಟ್ ಆದರೆ ವಿಡಿಯೋ ಜಾಸ್ತಿ ಲೆಂದಿ ಆಗುತ್ತೆ. ಸೊ ಅದ್ರ ಸಲುವಾಗಿ ಇದನ್ನು ಪಾರ್ಟ್ ಟೂ ಮಾಡಿರ್ತೀನಿ. ಇದರ ಪಾರ್ಟ್ ಟೂ ಒಳಗಡೆ ನಾವು ಯಾವ ರೀತಿಯಾಗಿರುವಂಥ ಸಿಮೆಂಟನ್ನು ತರಿಸಬೇಕು, ಮನೆ ಕಟ್ಟುವಾಗ ಯಾವ ರೀತಿ ಜಾಗೃತವನ್ನು ವಹಿಸಬೇಕು, ಸೊ ಇನ್ನು ಉಳಿತಾಯದ ಕುರಿತಾಗಿ ನಾವು ಯಾವ ರೀತಿ ಟ್ರೈ ಮಾಡಬೇಕು ಅಂತಂದರೆ ಮನೆಯನ್ನು ಕಟ್ತಿರ್ಬೇಕಾದ್ರೆ ಸಾಕಷ್ಟು ಉಳಿತಾಯ ಮಾಡುವಂಥ ವಿಚಾರನೂ ಬರುತ್ತೆ. ಸೊ ಎಲ್ಲದಕ್ಕೂ ನಾವು ದುಡ್ಡು ಕೊಟ್ಟರೆ ಸಿಕ್ಕಾಪಟ್ಟೆ ದುಡ್ಡು ಲಾಸ್ ಆಗುತ್ತೆ. ಸೊ ಅದರಿಂದ ಯಾವ್ಯಾವ ವಿಚಾರದಲ್ಲಿ ನಾವು ಉಳಿತಾಯನ ಟ್ರೈ ಮಾಡಬೇಕು ಅನ್ನೋದನ್ನು ನಾನು ಪಾರ್ಟ್ ಟೂ ಅಲ್ಲಿ ತೋರಿಸ್ತೀನಿ. ಆ ಪಾರ್ಟ್ ಟೂವನ್ನು ಮಿಸ್ ಮಾಡದೆ ನೋಡಿರಿ, ಅದನ್ನ ಸಪ್ರೇಟ್ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಅದನ್ನು ಪಾರ್ಟ್ ಟು ಅಂತ ಅಪ್ಲೋಡ್ ಮಾಡಿರ್ತೀನಿ. ಸೊ ಅದನ್ನು ಕೂಡ ನೋಡಿರಿ ಅಂತ ಹೇಳ್ತಾ ಅದರ ಲಿಂಕನ್ನು ಈ ವಿಡಿಯೋದಲ್ಲಿ ಕೊಟ್ಟಿರ್ತೀನಿ. ಸೊ ಅದನ್ನು ಕೂಡ ಓಪನ್ ಮಾಡಿ ನೋಡಿರಿ, ಇದರಿಂದ ನಿಮ್ಗೆ ಹೆಲ್ಪ್ ಆಗುತ್ತೆ ಅಂತ ತಿಳ್ಕೊತೀನಿ. ಇದು ವಿಡಿಯೋ ನಿಮ್ಗೆ ಏನಾದರೂ ಹೆಲ್ಪ್ ಕೊಟ್ಟಿದ್ರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ, ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಪಾರ್ಟ್ ಟೂ ಅಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಭಾರತ್.